ಸುಂದರ ಸುಸಜ್ಜಿತವಾಗಿದ್ದ ಕೆರೆ ಜಾಗ ಇದೀಗ ದುರ್ವಾಸನೆ ಬೀರ್ತಾ ಇದೆ. ನಿರ್ವಹಣೆ ಇಲ್ಲದೆ ತ್ಯಾಜ್ಯ ಕೊಂಪೆಯಾಗಿ ಮಾರ್ಪಾಡಾಗಿದೆ. Udupi ಯ ಬ್ರಹ್ಮಗಿರಿಯ ನಾಯರ್ ಕೆರೆ ಅಭಿವೃದ್ಧಿಪಡಿಸಲು ಸ್ಥಳೀಯರು ಆಗ್ರಹ ವ್ಯಕ್ತಪಡಿಸ್ತಾ ಇದ್ದಾರೆ. ಮನುಷ್ಯನ ಬದುಕು ಆಧುನಿಕತೆಯತ್ತ ಸಾಗುತ್ತಿದ್ದಂತೆ ಪ್ರಕೃತಿಯ ನೀರಿನ ಮೂಲಗಳನ್ನ ನಿಧಾನವಾಗಿ ನಾಶ ಮಾಡುತ್ತಿರುವುದು ಆತಂಕದ ಸಂಗತಿ. Udupi ಯ ಬ್ರಹ್ಮಗಿರಿಯ ನಾಯರ್ ಕೆರೆ ಸೂಕ್ತ ನಿರ್ವಹಣೆ ಇಲ್ಲದೆ ಸೊರಗಿ ಹಾಳು ಕೊಂಪೆಯಾಗಿದೆ. ಪರಿಸರದಲ್ಲಿ ಗಾಳಿ ನೀರು ಎಷ್ಟು ಮುಖ್ಯವೋ ಕೆರೆಗಳು ಸಹ ಅಷ್ಟೇ ಮುಖ್ಯ. Udupi ಬ್ರಹ್ಮಗಿರಿಯಲ್ಲಿ ಸುಮಾರು ಎಂಬತ್ತೆರಡು ಅಡಿ ಅಗಲ ಹಾಗೂ ಅಷ್ಟೇ ಉದ್ದವಿರುವ ಈ ಪ್ರಾಚೀನ ಕೆರೆ ಸುಮಾರು ಇಪ್ಪತ್ತು ಅಡಿ ಆಳವಿದೆ. ಮಳೆಗಾಲದಲ್ಲಿ ತುಂಬಿರುವ ಈ ಕೆರೆ ಬೇಸಿಗೆಯಲ್ಲೂ ಕೂಡ ಬತ್ತದು. ಐನೂರು ವರ್ಷಗಳ ಇತಿಹಾಸವಿದೆ ಎನ್ನಲಾದ ಈ ಕೆರೆ ಊರಿನ ಪ್ರಮುಖ ಜಲಮೂಲವಾಗಿತ್ತು. ಆದರೆ ಇಂದು ಸೂಕ್ತ ನಿರ್ವಹಣೆ ಇಲ್ಲದೆ ಸೊರಗಿ ಹೋಗಿದೆ. ಕೆರೆಯ ಸುತ್ತಮುತ್ತಲಿನಲ್ಲಿ ಪಾರ್ಕ್ ಹಾಗೂ ಮಕ್ಕಳು ಆಟವಾಡಲು ವ್ಯವಸ್ಥೆಗಳಿವೆ. ಸಂಜೆಯ ವೇಳೆ ಹಿರಿಯರು ಕೂಡ ಇಲ್ಲಿ ಪರಿಸರ ವಿಹಾರಕ್ಕೆ ಬರ್ತಾ ಇದ್ದು, ಆದರೆ ಇವಾಗ ಕೆರೆಯು ವಾಸನೆ ಹಾಗೂ ಸುತ್ತಮುತ್ತಲಿನ ತ್ಯಾಜ್ಯವನ್ನು ನೋಡಿ ಹಿಂದೆ ಸರಿಯುತ್ತಿದ್ದಾರೆ ಎನ್ನುತ್ತಾರೆ ಸ್ಥಳೀಯರು.
ಅಂದರೆ ನೋಡಿ, ನಾವು ಎರಡು ಸಾವಿರದ ಹನ್ನೊಂದರಲ್ಲಿ ಇಲ್ಲಿಗೆ ಬಂದಿದ್ದೇವೆ. ಆವಾಗ ಈ ಕೆರೆ, ಈ ಏರಿಯಾದ ವ್ಯೂ ನೋಡಿಯೇ ನಾವು ಇಲ್ಲಿ ಫ್ಲ್ಯಾಟ್ ತಗೊಂಡು ಬಂದದ್ದು. ಅಷ್ಟು ಚೆಂದ ಇತ್ತು ಇದರ ವ್ಯೂ ಎಲ್ಲ. ಎಲ್ಲ ತುಂಬ ಜನ ಈಜಾಡಲಿಕ್ಕೆ ಬರ್ತಿದ್ದರು. ನೀರೆಲ್ಲ ತುಂಬ ಕ್ಲೀನಾಗಿತ್ತು, ತುಂಬ ಚೆಂದಾಗಿತ್ತು. ಆಮೇಲೆ ಅದು ತಾವರೆ ಎಲ್ಲ ಬೆಳೆದು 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 ಅವರು ಈಜಾಡುವವರಿಗೆಲ್ಲ ಕಷ್ಟ ಆಯಿತು. ಅವರು ಮತ್ತೆ ಬರುವುದನ್ನೇ ಬಿಟ್ಟರು. ಬಿಟ್ಟು ಮತ್ತೆ ತುಂಬ ಪಾಚಿ ಅದು ಇದೆಲ್ಲ ತುಂಬ ಒಂದು ಡಸ್ಟ್ಬಿನ್ ಥರ ಆಗಿ ಹೋಯ್ತಿದ್ದು. ಆಮೇಲೆ ಎರಡು ಸಾವಿರದ ಹದಿನಾರರಲ್ಲಿ ಇವರು ಮುನ್ಸಿಪಾಲ್ಟಿಯವರು ಬಂದು ಇದೆಲ್ಲ ಒಂದು ರಿನೋವೇಷನ್ ಮಾಡಿದರು. ಚೆಂದ ಮಾಡಿ ಒಂದು ಹದಿನೈದು ಲಕ್ಷ ಕಾಮಗಾರಿ ಅಂತ ಹೇಳಿ ಇಲ್ಲಿ ಬೋರ್ಡೆಲ್ಲ ಹಾಕಿ, ಇಲ್ಲಿ ವಾಕಿಂಗ್ ಟ್ರ್ಯಾಕೆಲ್ಲ ಹಾಕಿ, ಇದೆಲ್ಲ ಕ್ಲೀನ್ ಮಾಡಿ ತುಂಬ ಚೆಂದ ಮಾಡಿ ಕೊಟ್ಟರು. ಆಮೇಲೆ ಅವರು ಮಾಡಿದರು ಏನೋ, ಆದರೆ ಅದರದ್ದು ಮೇಂಟೆನೆನ್ಸ್ ಮಾಡಲೇ ಇಲ್ಲ. ಆಮೇಲೆ ಆಮೇಲೆ ಪುನಃ ಹಾಗೆ ಮೊದಲಿನ ಥರ ಆಗಿ ಹೋಯಿತು. ಅಂದರೆ ಇಲ್ಲಿ ಕುಡುಕರೆಲ್ಲ ರಾತ್ರಿ ಬಂದು ಪಾರ್ಟಿ ಮಾಡೋದು, ಬಾಟ್ಲಿ ಎಲ್ಲ ಬಿಸಾಡೋದು, ಮತ್ತು ಕೆಲವರು ಈ ದೇವರ ಹೂವಿದ್ದು ಹಾರ ಅಂಥೇಳಿ ಕೆರೆಗೆ ಹಾಕಿದರೆ ಒಳ್ಳೇದಂಥೇಳಿ ಎಲ್ಲ ತಂದು ಇಲ್ಲಿ ಬಿಸಾಡೋದು, ಹಾಗೆಲ್ಲ ಮಾಡ್ತಾಯಿದ್ರು. ವಾಕಿಂಗ್ ಟ್ರ್ಯಾಕಲ್ಲಿ ಎಲ್ಲ ಕಸ ಕಡ್ಡಿ ಅದು ಇದೆಲ್ಲ ಬಿ ಮುಚ್ಚಿ ಹೋಗಿ ಯಾರು ವಾಕಿಂಗ್ ಮಾಡಲಿಕ್ಕೆ ಆಗ್ತಿರಲಿಲ್ಲ. ವಾಕಿಂಗ್ ಮಾಡಲೇ ಇಲ್ಲ ಯಾರು ಕೂಡ, ಟ್ರ್ಯಾಕ್ ಮಾಡಿದಷ್ಟೇ. ಆಮೇಲೆ ಅದೇ ಇದೇ ನಿರಂತರ ಆಗಿ ಹೋಯಿತು. ಈಗ ಇಷ್ಟು ವರ್ಷದಿಂದ ಇಷ್ಟು ಎಲ್ಲ ಇದು ರಿನೋವೇಷನ್ ಮಾಡಿ ಏನೂ ಪ್ರಯೋಜನ ಇಲ್ಲಲ್ಲ, ಅದಕ್ಕಿಂತ ಮಾಡದೇ ಇದ್ದರೆ ಒಳ್ಳೆಯದಿತ್ತು, <laughs> ಹಾಗಾಯಿತು. ಹಾಗೆ ಈಗ ಅದು ನೋಡಿ, ನೀರೆಲ್ಲ ಪಾಚಿಗಟ್ಟಿ ಸೊಳ್ಳೆ ಎಲ್ಲ ಬರುವುದು ಇಲ್ಲಿ.
ಮತ್ತು ಹಾವುಗಳು ಬರುವುದು. ಈ ಮೊನ್ನೆ ಒಂದು ಸಲ ರೋಟ್ರಿಯವರು ಬಂದೆಲ್ಲ ಕ್ಲೀನ್ ಮಾಡಿದರು. ಆಮೇಲೆ ನಾವು ಕೂಡ ಅವರಿಗೆಲ್ಲ ಕೈ ಜೋಡಿಸ್ತೇವೆ. ಎಲ್ಲ ನಮ್ಮಿಂದ ಆದಷ್ಟೆಲ್ಲ ನಾವು ಈ ಪರಿಸರದವರು ಪರಿಸರದವರಂದರೆ ನಾವು ಬಿಲ್ಡಿಂಗ್ನವರೆಲ್ಲ ಬಂದು ನಾವೇ ಕ್ಲೀನ್ ಮಾಡ್ತೇವೆ. ನೋಡಿ, ಮೊನ್ನೆ ಇಲ್ಲಿ ಕೂಡ ಇದೆಲ್ಲ ನಾವೇ ಖುದ್ದಾಗಿ ಗುಡಿಸಿ ಎಲ್ಲ ಕ್ಲೀನ್ ಮಾಡಿದ್ದೇವೆ. ನಮ್ಮಿಂದ ಆದಷ್ಟು ನಾವು ಮಾಡ್ತೇವೆ. ಅಂದರೆ ನಮ್ಮ ಏರಿಯಾ ನಮಗೆ ಕ್ಲೀನಾಗಿರ್ಬೇಕಂಥೇಳಿ ನಾವು ಮಾಡ್ತೇವೆ. ಆದರೆ ನಮಗೆ ಕೆರೆಗೆ ಇಳಿದು ಎಲ್ಲ ಅದೆಲ್ಲ ಮಾಡಲಿಕ್ಕೆ ನಮ್ಮಿಂದ ಆಗೋದಿಲ್ಲ. ಅದೊಂದು ತುಂಬ ಕಷ್ಟದ ಕೆಲಸ. ಹೀಗೆ ಸರೌಂಡಿಂಗ್ ಎಲ್ಲ ನಾವೇ ಮಾಡಿದ್ದೇವೆ. ಈಗ ಈಗ ಮೇಯ್ನ್ ಅಂತ ಹೇಳಿದರೆ ಅದು ಕೆರೆದೊಂದು ಅದು ನೋಡಿ ಹೇಗಾಗಿದೆ, ಎಲ್ಲ ಪಾಚಿ ಎಲ್ಲ ಬೆಳೆದು ದಿನ ಸೊಳ್ಳೆ ಎಲ್ಲ ಇದೆ, ಅದನ್ನೊಂದು ನಮಗೆ ಕ್ಲೀನ್ ಮಾಡಿ ಕೊಡಬೇಕು.
ಈ ನಾಯರ್ ಕೆರೆಗೆ ಅಂಟಿಕೊಂಡ ಆತಂಕ ತೊಡೆದು ಹಾಕಲಿಕ್ಕೆ ಮುಂದಾದವರು ಆಸ್ಕರ್ ಫೆರ್ನಾಂಡಿಸ್ ಅವರು. ಎರಡು ಸಾವಿರದ ಹದಿನಾಲ್ಕರಲ್ಲಿ ಅವರು ರಾಜ್ಯಸಭೆ ಸದಸ್ಯರಾಗಿದ್ದ ಸಂದರ್ಭ ಈ ಕೆರೆ ಅಭಿವೃದ್ಧಿಪಡಿಸಲಿಕ್ಕೆ ಮುಂದಾಗ್ತಾರೆ. ಸುಮಾರು ಹತ್ತು ಲಕ್ಷ ರೂಪಾಯಿ ಅನುದಾನವನ್ನು ನೀಡಿ ಎರಡು ಹಂತದಲ್ಲಿ ಅಭಿವೃದ್ಧಿಪಡಿಸಲಾಯಿತು. ಕೆರೆಯ ಹೂಳೆತ್ತಿ, ಆವರಣ ಗೋಡೆ, ಕುಳಿತುಕೊಳ್ಳಲಿಕ್ಕೆ ಆಸನ, ಕೆರೆಯ ಸುತ್ತ ಇಂಟರ್ಲಾಕ್ ಅಳವಡಿಕೆ, ಜಾಗಿಂಗ್ ಪಾತ್ ನಿರ್ಮಾಣ, ಗಿಡಗಳನ್ನು ನೆಟ್ಟು ಸುಂದರಗೊಳಿಸಲಾಗಿತ್ತು. ಸದ್ಯ ಅನುದಾನ ಸಿಕ್ಕಲ್ಲಿ ಕೆರೆಯನ್ನ ಅಭಿವೃದ್ಧಿ ಮಾಡುತ್ತೇವೆ ಎನ್ನುತ್ತಾರೆ ಬ್ರಹ್ಮಗಿರಿ ವಾರ್ಡ್ನ ಸದಸ್ಯರಾದ ಹರೀಶ್ ಶೆಟ್ಟಿ.
ನಾಯರ್ ಕೆರೆಗೆ ನಾನೀಗ ಅಧ್ಯಕ್ಷರಿಗೆ, ಕಮಿಷನರಿಗೆ ಲೆಟ್ರ್ ಮಾಡಿ ಕೊಟ್ಟಿದ್ದೇನೆ. ಅದರಿಂದ ನಮಗೆ ಆ ಕೆರೆ ತುಂಬ ಹಾಳಾಗಿದೆ. ನಾನು ತುಂಬ ಸರಿ ವಿಸಿಟ್ ಕೊಟ್ಟು ಅಲ್ಲಿ ಅಲ್ಲಿಯ ನಿವಾಸಿಗಳೆಲ್ಲ ನಮಗೆ ಒಂದು ಲೆಟ್ರ್ ಕೊಟ್ಟಿದ್ದಾರೆ, ಅದನ್ನು ರಿಪೇರಿ ಮಾಡಿ ಸರಿ ಮಾಡಿ ಕೊಡಿ, ಕಸ ತುಂಬಿದೆ. ಆ ಕಸ ಎಲ್ಲ ಹೇಳಿ ನಾನು ನಗರಸಭೆಗೆ ಹೇಳಿ ಎಲ್ಲ ಕ್ಲಿಯರ್ ಮಾಡಿದ್ದೇನೆ. ಈಗ ಆ ಕೆರೆಗೆ ಒಂದು ಕಾಯಕಲ್ಪ ಕೊಡಲಿಕ್ಕೆ ನಾನು ನಗರ ಪ್ರಾಧಿಕಾರಕ್ಕೆ ಲೆಟ್ರ್ ಹಾಕಿದ್ದೇನೆ. ಅದರಿಂದ ಅನುದಾನ ಏನಾದರೂ ಬಂದರೆ ರಿಪೇರಿ ಮಾಡೋದು. ಆಮೇಲೆ ನಾನು ಮುನ್ಸಿಪಾಲ್ಟಿಗೆ ಸಹ ಲೆಟ್ರನ್ನು ಕೊಟ್ಟಿದ್ದೇನೆ. ಈ ನಾಯರ್ ಕೆರೆ ತುಂಬ ಹಾಳಾಗಿದೆ, ಇದನ್ನು ಸರಿಪಡಿಸಿ ಕೊಡಬೇಕು. ಅಧ್ಯಕ್ಷರು ಅದಕ್ಕೆ ಹೇಳಿದ್ದಾರೆ ಮಾಡಿಕೊಡುವ, ಈ ಸರಿ ಏನಾದರೂ ಅನುದಾನ ಬಂದರೆ ಮಾಡಿಕೊಡುವ ಅಂತ ಹೇಳಿದ್ದಾರೆ. ಈಗ ಆದಷ್ಟು ಬೇಗ ಅದನ್ನು ಸರಿ ಮಾಡುವ ನಿಟ್ಟಿನಲ್ಲಿ ಇದ್ದೇವೆ ನಾವು. ಈಗ ಶಾಶ್ವತ ಕಲ್ಪನೆ ಅಂದರೆ ಕೆರೆ ಸರಿ ಮಾಡಿ ಅಭಿವೃದ್ಧಿಪಡಿಸಿ ಅದಕ್ಕೆ ಸುತ್ತ ಬೇಲಿ ಹಾಕುವ ಅಂದಾಜು ಉಂಟು. ಈಗ ರಾತ್ರಿ ಎಲ್ಲ ನಾನು ಲೈಟಿನ ರಿಪೇರಿ ರೈ ಲೈಟಿನ ವ್ಯವಸ್ಥೆಯನ್ನು ಮಾಡಿದ್ದೇನೆ ಫುಲ್. ಆ ಕೆರೆ ಹತ್ರ ಅಲ್ಲಿ ಆಟ ಆಡ್ತಾರೆ, ಶಟ್ಲ್ ಕೋರ್ಟಿಗೆ ಮೊನ್ನೆ ಒಂದು ಆಟ ಆಡುವ ಮಕ್ಕಳು ಬಂದು ಕೇಳಿಕೊಂಡಿದ್ದಾರೆ ಲೈಟ್ ಹಾಕಿ ಕೊಡಿ ಹೇಳಿ, ಲೈಟ್ ಹಾಕಿಸಿದ್ದೇನೆ. ಹಾಗೆ ಅದಕ್ಕೀಗ ಬೇಲಿ ಹಾಕುವ ಅಂತ ಎಲ್ಲ ಬರೆದು ಕೊಟ್ಟು ಲೆಟ್ರ್ ಮಾಡಿ ಕೊಟ್ಟಿದ್ದೇನೆ ನಾನು ನಗರಸಭೆಗೆ. ಅಧಿಕಾರಿಗಳು ಅದನ್ನು ಪಾಸ್ ಮಾಡ್ತೇನೆ ಅಂತ ಹೇಳಿದ್ದಾರೆ. ಆದಷ್ಟು ಬೇಗ ಸರಿಪಡಿಸುವ, ಶೀಘ್ರದಲ್ಲಿ ಅದನ್ನು ಕ್ಲೀನ್ ಮಾಡುವ ವ್ಯವಸ್ಥೆಯನ್ನು ಮಾಡ್ತೇನೆ ಅಂತ ಹೇಳಿದ್ದಾರೆ ಅಧಿಕಾರಿಗಳು. ಆದಷ್ಟು ಬೇಗ ಕ್ಲೀನ್ ಮಾಡಿ ಕೊಡ್ತೇವೆ. ಅದರಲ್ಲಿ ಸೊಳ್ಳೆ ಗಿಳ್ಳೆ ಎಲ್ಲ ಬರ್ತದೆ ಅಂತೇಳಿ ನಮ್ಮ ನಿವಾಸಿಗಳೆಲ್ಲ ಒಂದು ಕಂಪ್ಲೇಂಟ್ ಕೊಟ್ಟಿದ್ದಾರೆ ನಗರಸಭೆಗೆ ಬಂದು. ಆದಷ್ಟು ಬೇಗ ಅದನ್ನು ಸರಿಪಡಿಸ್ತೇನೆ.
ಒಟ್ಟಾರೆಯಾಗಿ Udupi ಜಿಲ್ಲೆಯಲ್ಲಿ ಜನರಿಗಾಗಿ ಉಪಯೋಗವಾಗುವಂತಹ ಹಲವಾರು ಕೆರೆಗಳಿದ್ರೂ ಕೂಡ ಅಭಿವೃದ್ಧಿ ಮಾತ್ರ ಕಂಡು ಬರ್ತಾ ಇಲ್ಲ. ಏನಾದ್ರೂ ನಗರಸಭೆ, ನಗರಾಭಿವೃದ್ಧಿ ಪ್ರಾಧಿಕಾರ ಎಚ್ಚೆತ್ತುಕೊಂಡು ಪರಿಸರದ ಕೆರೆಗಳನ್ನ ಉಳಿಸುವತ್ತ ಗಮನ ಹರಿಸಬೇಕಾಗಿದೆ.
Aditya Aithal, Udupi, Daijiworld twenty four seven.